ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತು ನಾವು ಕಲಬುರಗಿ ಇಪ್ಪತ್ತೆರಡನೇ ತಾರೀಕಿಗೆ ಬಂದ್ ಮಾಡಲು ಕರೆಯಲ್ಲಿ ನಾವು ಕೊಟ್ಟಿದ್ದೇವೆ. ಆದರೆ ಇಲ್ಲಿನ ಪರಿಸ್ಥಿತಿ ಕಲಬುರಗಿ ಜಿಲ್ಲೆಯಲ್ಲಿ ಯಾವ ಶಾಸಕರು ಓಟ್ ಬಂದಾಗ ಮಾತ್ರ ಓಡ್ತೋತಾರ, ಆದರೆ ಏನಪ್ಪ ಅಂದ್ರೆ ಯಾರಿಗೇನು ಗಮನಿಸ್ತಾ ಇಲ್ಲ. ಒಬ್ಬೊಬ್ಬರು ಸಾಲಗಾರ ಆಗ್ಯಾರ, ಮೂವತ್ತು ನಲ್ವತ್ತು ಕ್ವಿಂಟಲ್ ಮನೆಗೆ ಇಟ್ಟರೆ. ಆದರೆ ಏನಪ್ಪ ಅಂದ್ರೆ ಇಲ್ಲಿ ಏಳು ಸಾವಿರ ನೂರು ರೂಪಾಯಿ ಏನಪ್ಪ ಅಂದ್ರೆ ಅಡತಿಯಲ್ಲಿ ಮಾರಾಟ ಮಾಡ್ತಾರೆ. ಕೇಂದ್ರ ಸರ್ಕಾರದ ಎಮ್ ಎಸ್ ಏನಪ್ಪ ಅಂದ್ರೆ ಏಳು ಸಾವಿರ ಐದುನೂರು ಬಂದ್ರೂ ಕೂಡ ಇವರು ಕರ್ನಾಟಕ ಸರ್ಕಾರದವ್ರು ಏನೂ ಮಾಡಲಾಗ್ಯಾರ. ಅದಕ್ಕೆ ದಯಮಾಡಿ ಎಲ್ಲ ಏಳು ಶಾಸಕರು, ಉಸ್ತುವಾರಿ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರು ಇದ್ರ ಮ್ಯಾಗ ಗಮನ ಹರಿಸಿ ರೈತರ ಮೇಲಪ್ಪ ಭಾಳ ಕಾಳಜಿಯಿಂದ ಭಾಳ ಪ್ರೀತಿಯಿಂದ ಏನಪ್ಪ ಬೆಲೆ ಬೆಂಬಲ ಏನಪ್ಪ ಅಂದ್ರೆ ಏರಿಸಿದ್ರೆ ತಮಗೆ ಧನ್ಯವಾದಗಳನ್ನು ಮುಟ್ಟಿಸುತ್ತೇವೆ. ಇಲ್ಲದಿದ್ದರೆ ಇಪ್ಪತ್ತೆರಡನೇ ತಾರೀಕು ಕಲಬುರಗಿ ಬಂದ್ ಮಾಡುತ್ತದೆ. ಈ ಬಂದಿನಲ್ಲಿ ಭಾಳ ಮಂದಿ ಎಲ್ಲ ಸಂಘದವರು ಹೋರಾಟ ಮಾಡ್ತಿದ್ದಾರೆ. ಅದರ ಸಲುವಾಗಿ ಅದರ ಇಪ್ಪತ್ತೆರಡನೇ ತಾರೀಕು ಒಳಗಡೆ ತಾವು ಏನೇ ಒಂದು ರೈತರಿಗೆ ಆಶ್ವಾಸನೆ ಕೊಟ್ಟರೆ ಅಂದ್ರೆ ಹೋರಾಟ ಹಿಂದೆ ಪಡಿತೇವೆ. ಇಲ್ಲದಿದ್ದರೆ ಮುಂದಿನ ಹೋರಾಟ ಬೆಂಗಳೂರು ಹಿಡ್ಕೊಂಡು ಇಲ್ಲಿ ತನಕ ಇಡೀ ಕರ್ನಾಟಕ ರಾಜ್ಯ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇದು ರೈತ ಸಂಘ ಹೋರಾಟ ಇಳಿಯುತ್ತದೆ. ದಿಲ್ಲಿ ಒಳಗೆ ಏನಪ್ಪ ಕಲ್ಜಾಲ ಒಬ್ಬರು ನಲವತ್ತೊಂದು ದಿನ ಉಪವಾಸ ಸತ್ಯಾಗ್ರಹ ಕೊಟ್ಟರು ಅಲ್ಲಿ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಏನು ಅಲ್ಲಿ ರೈತರ ಮ್ಯಾಗ ಕಾಳಜಿ ಇಲ್ಲ. ಇವ್ರು ಏನಪ್ಪ ಅಂದ್ರೆ ರೈತರು ಕೇಂದ್ರ ಸರ್ಕಾರದವ್ರು ಅಲ್ಲಿ ಏನೇ ಆಗಲಿ ಅದ್ವಾನಿ ಅಂಬಾನಿ ಮ್ಯಾಲ ಪ್ರೀತಿ ಪ್ರೇಮದ ಅವ್ರ ಮ್ಯಾಗ ಹೆಚ್ಚು ಬಳಸ್ತಾರೆ, ರೈತರ ಬಗ್ಗೆ ಏನೂ ಇಲ್ಲ. ಎಲ್ಲ ಬೆಲೆಗಳು ಕುಸಿತೇವೆ, ಕಬ್ಬಿನ ಬೆಲೆಗಳು ಸುದ್ದಾಗಿನೂ ಎಲ್ಲವೂ ಇಲ್ಲ. ಅದಕ್ಕೆ ಮೊನ್ನೆ ನಾವು ಜಿಲ್ಲಾಧಿಕಾರಿಗಳಿಗೆ ಏನಪ್ಪ ಎಲ್ಲರೂ ಕೂಡಿ ರೈತ ಸಂಘದವರು ಮನವಿ ಪತ್ರ ಅವ್ರಿಗೆ ಕೊಟ್ಟಿದ್ದೇವೆ. ಅವರು ಇಪ್ಪತ್ತೆರಡನೇ ತಾರೀಕು ನಾವು ಬಂದ್ ಮಾಡ್ತೀವಿ ಅಂದೀವಿ. ಬೆಲೆ ಏನಪ್ಪ ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಮಾಡ್ಬೇಕ್ರಿ ಮೇಡಮ್ ಅಂತ ನಾವು ಪತ್ರ ಕೊಟ್ಟಿದ್ದೇವೆ. ಆದ್ರೆ ಅದಕ್ಕೆ ಒಪ್ಪ್ಯಾರ ಅವರು. ಒಪ್ಪಿ ಮಾಡಿ ಅದನ್ನು ಇಪ್ಪತ್ತೆರಡು ತಾರೀಕು ಒಳಗಡೆ ತಾವು ಏನಪ್ಪ ಅಂದ್ರೆ ಬೆಂಬಲ ಬೆಲೆ ಘೋಷಿಸಬೇಕೆಂದು ತಮ್ಮಲ್ಲಿ ನಾವು ಕಳಕಳಿಯಿಂದ ಬೇಡಿಕೊಳ್ಳುತ್ತೇವೆ. ನನ್ನ ಹೆಸರು ಶರಣಪ್ಪ ಚಂಬಾಳಿ ಬಿದ್ನೂರು, ಜಿಲ್ಲಾ ಉಪಾಧ್ಯಕ್ಷ, ಕರ್ನಾಟಕ ರಾಜ್ಯ ಕೊಡಿಯಾಳಿ ಚಂದ್ರಶೇಖರ್.
ಉತ್ತಮವಾಗಿ ಎಲ್ಲ ಕಲಬುರಗಿ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ಮತ್ತು ಮೀಡಿಯಾ, ಎಲೆಕ್ಟ್ರಿಕ್ ಮೀಡಿಯಾದವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಇವತ್ತಿನ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಉದ್ದೇಶ ಏನಪ್ಪ ಅಂದರೆ, ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ಜಿಲ್ಲಾ ಬಂದ್ ಘೋಷಣೆ ಇವತ್ತು ನಮ್ಮ ಸಂಘಟನೆ ವತಿಯಿಂದ ಹಾಗೂ ಸಂಯುಕ್ತ ಕರ್ನಾಟಕ ಸಂಯುಕ್ತ ಒಕ್ಕೂಟದಿಂದ ಎಲ್ಲ ಸಂಘಟನೆಗಳು ಇವತ್ತು ನಮಗೆ ಬೆಂಬಲ ಸೂಚಿಸ್ತಾ ಇದ್ದಾವೆ. ಹೀಗಾಗಿ ಉದ್ದೇಶ ಏನಪ್ಪ ಅಂದರೆ, ತೊಗರಿ ಬೆಳೆ ಇವತ್ತು ನಮ್ಮ ತೊಗರಿ ನಾಡು ಕಲಬುರಗಿ ರೈತರಿಗೆ ನೆಟೆ ರೋಗದಿಂದ ಇವತ್ತು ತೊಗರಿ ಹಾಳಾಗಿರುವಂಥದ್ದು. ಎರಡನೇದು, ಒಂದು ನೆಟೆ ರೋಗ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಘೋಷಣೆ ಮಾಡ್ಬೇಕಂತೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ವಿ. ಅದು ಕೂಡ ಯಾವುದೇ ಸ್ಪಂದಿಸಿಲ್ಲ. ಎರಡನೇದು, ಇವತ್ತು ಬೇರೆ ಬೇರೆ ಇವತ್ತು ಕಾಫಿ ತೋಟ ಆಗಲಿ, ತೆಂಗಿನ ಕಾಯಿ ಆಗಲಿ, ಕೊಬ್ಬರಿ ಆಗಲಿ, ಎಲ್ಲಕ್ಕೂ ಇವತ್ತು ಆ ಭಾಗದ ಶಾಸಕರು ಎಲ್ಲರೂ ಕೂಡ್ಕೊಂಡು ಇವತ್ತು ಅವರಿಗೆ ಪರಿಹಾರ ಸಿಗುವಂಥ ಮತ್ತು ಅವ್ರಿಗೆ ಬೆಂಬಲ ಬೆಲೆ ಸಿಗುವಂಥ ಕೆಲಸ ಆಯಿತು. ಆದರೆ ನಮ್ಮ ಕಲಬುರಗಿ ಜಿಲ್ಲಾ ಶಾಸಕರು ಇದರ ಬಗ್ಗೆ ತೊಗರಿ ನಾಡು ಏನು ಇಂಪಾರ್ಟೆಂಟ್, ಇವತ್ತು ನಮ್ಮ ತೊಗರಿ ಇದೆ, ಇದರ ಬಗ್ಗೆ ಇವತ್ತು ನಮ್ಮ ಭಾಗದ ರೈತರು ಶಾಸಕರು ಯಾರೂ ಇವತ್ತು ಮಾತಾಡ್ತಾ ಇಲ್ಲ. ಹೀಗಾಗಿ ಶಾಸಕರು ರೈತರ ಪರವಾಗಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದ ಕಾರಣ ಕೂಡಲೇ ನೆಟ್ಟ ರೋಗದಿಂದ ಏನು ತೊಗರಿ ಹಾಳಾಗಿದೆ, ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಘೋಷಣೆ ಆಗಬೇಕು. ಮತ್ತು ಈಗೇನು ಏಳು ಸಾವಿರದ ಐದುನೂರ ಐವತ್ತು ರೂಪಾಯಿ ಏನು ಎಮ್ ಎಸ್ ಪಿ ಕೇಂದ್ರ ಸರ್ಕಾರದಿಂದ ಏನು ಆದೇಶ ಆಗಿದೆ, ಅದು ರಾಜ್ಯ ಸರ್ಕಾರದವರು ಒಂದು ಸಾವಿರ ರೂಪಾಯಿ ಹಣ ಭರಿಸಿ ಹೆಚ್ಚಿನ ಹಣವನ್ನು ಕೊಡುವಂಥ ಕೆಲಸ ಮಾಡಬೇಕು. ಮತ್ತು ಈ ಕಲಬುರಗಿ ಬಂದ್ ಏನು ಇಪ್ಪತ್ತೆರಡರಂದು ಇದೆ, ಇದು ಸಂಯುಕ್ತ ಹೋರಾಟ ಏನು ಒಕ್ಕೂಟದಿಂದ ಇದೆ, ಇದಕ್ಕಾಗಿ ಎಲ್ಲ ಸಂಘಟನೆಗಳು ಬೆಂಬಲ ಸೂಚಿಸ್ತಾ ಇದ್ದೇವೆ. ಹೀಗಾಗಿ ಕಲಬುರಗಿ ಜಿಲ್ಲೆಯ ಬೀದಿ ವ್ಯಾಪಾರಿಗಳು, ವ್ಯಾಪಾರಸ್ಥರು, ಲಾರಿ ಚಾಲಕ ಸಂಘದವರು ಮತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಂಘದವರು, ಇನ್ನಿತರ K S R T C ಸಂಘದವರು ಎಲ್ಲರೂ ಕೂಡ ಇದಕ್ಕೆ ನಮ್ಗೆ ಸಹಕರಿಸಬೇಕು. ಇದು ಕಲಬುರಗಿ ಬಂದು ಯಶಸ್ವಿ ಮಾಡಲಿಕ್ಕೆ ಎಲ್ಲ ಸಂಘಟನೆಯವರು.
ನನ್ನ ಎಲ್ಲ ಜಿಲ್ಲೆಯ ರೈತ ಬಂಧುಗಳಿಗೆ ಮತ್ತು ನನ್ನೆಲ್ಲ ಜಿಲ್ಲೆಯ ಜನರಿಗೆ ನಮಸ್ಕಾರಗಳು. ಬಂಧುಗಳೇ, ಇಲ್ಲಿ ಸಮಸ್ಯೆ ಏನಪ್ಪ ಅಂದರೆ ಇಲ್ಲಿ ತನಕ ಮಾತಾಡಿದ್ದಾರೆ. ಆದರೆ ಕಲಬುರಗಿ ಬಂದ್ ಕರೆ ಕೊಡಲಿಕ್ಕೆ ಒಂದು ಅನಿವಾರ್ಯ ನಾವು ಇವತ್ತು ಬಂದ್ ಕೊಡ್ತಾ ಇದ್ದೇವೆ. ಕಾರಣ, ಇದು ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಕಲಬುರಗಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಮ್ಮ ಕೋಡಿಹಳ್ಳಿಯವರು ರೈತರಿಗಾಗಿ ಎಷ್ಟೋ ಸಾಕಷ್ಟು ಕಷ್ಟಪಡ್ತಾ ಇದ್ದಾರೆ. ರೈತರಿಗಾಗಿ ಬೆಂಬಲಾಗಿ ಅವರು ಮಾತಾಡ್ತಾ ಇದ್ದಾರೆ. ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆ ರೈತರಿಗಾಗಿ ಏನೂ ಬೆಂಬಲ ಸಿಗ್ತಾ ಇಲ್ಲ. ರಾಜಕೀಯ ರಾಜಕೀಯ ಅಂತ ರಾಜಕೀಯ ಬೆಂಬಲ ಸಿಗ್ತಾ ಇದೆ, ರೈತರ ಬೆಂಬಲ ಸಿಗ್ತಾ ಇಲ್ಲ. ದಯವಿಟ್ಟು ಖರ್ಗೆ ಅವರೇ, ದಯವಿಟ್ಟು ಮುಖ್ಯಮಂತ್ರಿಗಳೇ, ಎಮ್ ಎಲ್ ಎಗಳೇ, ರೈತರಿಗೆ ಬೆಂಬಲ ಬೆಲೆ ಭರಿಸ್ರಿ, ರೈತ್ರಿಗೆ ಎತ್ತಿ ಹಿಡಿಬೇಕು. ಹಂಗಾಗಿ ಕೇಶಂದ್ರ ಏನದಲ್ಲ, ರೈತರು ಭಾಳ ಸಾಕಷ್ಟು ಬೆಂದಾರ, ರೈತರು ಸಾಕಾಗಷ್ಟು ನೊಂದ್ಯಾರ. ರೈತರು ದೆಹಲಿಯಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿ ಸಾಯ್ತಾ ಇದ್ದಾರೆ. ರಾಜಕೀಯನೇ ಇರ್ತಾರೆ ಎಲ್ಲ ಜನ, ಆದರೂ ಸಂಘಟನೆ ಪರವಾಗಿ ಯಾರೂ ನಮ್ಮ ರೈತರ ಪರವಾಗಿ ಯಾರೂ ನಿಭಾಯಿಸ್ತಾ ಇಲ್ಲ. ದಯವಿಟ್ಟು ಮೊನ್ನೆ ಡಿ ಸಿ ಅವ್ರಿಗೆ ಮನವಿ ಕೊಟ್ಟೀವಿ. ಬೆಳಗಾವಿಗೆ ಹೋಗಿ ಸುವರ್ಣ ಸೌಧೆಗೆ ಮುಖ್ಯಮಂತ್ರಿಯವ್ರಿಗೆ ಮನವಿ ಕೊಟ್ಟೀವಿ. ತೊಗರಿ ಬೆಲೆ ರೇಟ್ ಬರ್ತಾ ಇಲ್ಲ, ಹತ್ತಿ ರೇಟ್ ಬರ್ತಾ ಇಲ್ಲ. ಅದು ರೈತರು ಹತ್ತಿ ರೇಟ್ ಮಾರಕ್ಕೆ ಹೋದರೆ ನಾ ಏಳು ಏಳುವರೆ ಸಾವಿರ ತೊಗೋತಾರೆ. ಅವ್ರು ಕೊಡಬೇಕಾದ್ರೆ ನೂರ ಐವತ್ತು ರೂಪಾಯಿ ಕೆ ಜಿ ಬ್ಯಾಳೆ ಕೊಡ್ತಾರೆ. ರೈತರು ನಾವು ಏನು ಊಟ ಮಾಡಬೇಕು? ಅವರು ಶೇಂಗಾ ಬೀಜ ಕೊಡಬೇಕಾದ್ರೆ ನೂರ ಐವತ್ತು ರೂಪಾಯಿ ಕೆ ಜಿ ಒಂದು ಶೇಂಗಾ ಕೊಡ್ತಾರೆ. ನಾವು ಮಾರಕ್ಕೆ ಒಂದು ಚೀಲ ಶೇಂಗಾ ಮಾರಕ್ಕೆ ಹೋದರೆ ಒಂದು ಸ ಒಂದೂವರೆ ಸಾವಿರ ಒಂದು ಚೀ ಚೀಲ ಶೇಂಗಾ ತೊಗೋತಾರೆ. ಅದಕ್ಕೋಸ್ಕರ ರೈತರು ನಮ್ಮ ಜಿಲ್ಲೆ ಆಗಲಿ, ತಾಲೂಕಾಗಲಿ, ಹಳ್ಳಿ ಆಗಲಿ, ರೈತರು ನಾವು ಎಂದೂ ನಾವು ಮುಂದೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲಪ್ಪ ಅಂತಂದರೆ ರಾಜಕೀಯ ಬೆನಿಫಿಟ್ ಇದೆ. ರಾಜಕೀಯ ಸಲುವಾಗಿ ನಾವು ರೈತರು ಮುಂದೆ ಬರ್ತಾ ಇಲ್ಲ. ಎಲ್ಲರಿಗೆ ಬೆನಿಫಿಟಾಗಿ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ನಮ್ಮ ರೈತರು ಮುಂದೆ ಬರಲಿ, ಆಸ್ತಿ ಯಾರು ಮಾರೋದು ಬೇಡ, ಆಸ್ತಿ ರೈತರಿಗೆ ಉಳೀಲಿ, ಆಸ್ತಿ ರೈತರ್ಲಿಂತೆ ದುಡಿಲ್ಲ ಅನ್ನೋಂಥದ್ದು ಇಟ್ಕೊಂಡು ಬೆನಿಫಿಟ್ ಆಗಿ ಎಲ್ಲ ರೈತರಿಗೂ ನಮಗೆ ಹೇಳ್ತಾ ಇದ್ದಾರೆ. ಅವ್ರಲಿಂತ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ದಯವಿಟ್ಟು ರಾಜಕೀಯದವರು ನಮ್ಮ ಸಂಘಟನೆಯಾಗ ಬಲಪಡಿಸ್ಬೇಕು.